ವಶೀಕರಣ ಅಂದರೆ ಗಂಡ ಹೆಂಡತಿ, ಗಂಡ ಹೆಂಡತಿ ಅಂದರೆ ಸತಿಪತಿ ವಶೀಕರಣ ಪ್ರಯೋಗ. ನೋಡಿ, ಈ ಪ್ರಯೋಗಕ್ಕೆ ನಿಮಗೆ ಈ ರೀತಿ ಬೇಕಾಗುತ್ತೆ. ಈ ರೀತಿ ಸ್ತ್ರೀಯರ ಕೂದಲು ಬೇಕಾಯ್ತದೆ, ಹೆಂಡತಿ ಕೂದಲು ಬೇಕಾಗುತ್ತೆ. ನಂತರ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಗಂಡಸರದು ತಲೆ ಕೂದಲದು, ಆಯಿತಾ. ಇವೆರಡನ್ನೂ ಸೇರಿಸಿ ಬತ್ತಿ ಮಾಡಬೇಕು. ಬತ್ತಿ ಮಾಡಿ. ಈ ರೀತಿ ಹಿಂಗೆ ಹೊಸ್ಕೋಬೇಕು ನೀಟಾಗಿ. ಈ ರೀತಿ ಚೆನ್ನಾಗಿ ಗಂಡ ಹೆಂಡತಿ ಸತಿಪತಿ ಇಬ್ಬರದು ಕೂದಲು. ಇದು ಲೇಡೀಸಾರು ಮಾಡ್ಕೋಬೋದು, ಜೆಂಟ್ಸಾರು ಮಾಡ್ಕೋಬೋದು. ಅವರು ಏನಾರ ಬಿಟ್ಟು ಹೊರ್ಟೋಗಿದ್ರೆ ಅಥವಾ ಅವರು ನಿಮ್ಮ ಮೇಲೆ ಆಕರ್ಷಣೆ ಆಗ್ತಾ ನಿಮ್ಮನ್ನ ಒಂದು ಸ್ವಲ್ಪ ಕೇವಲ ಮಾಡ್ತಾಯಿದ್ದು ಅಥವಾ ನಿಮ್ಮ ಮೇಲೆ ಆಸಕ್ತಿ ತೋರಿಸದೇ ಇರೋಂಥ ಸಂದರ್ಭದಲ್ಲಿ ಅನ್ಯೋನ್ಯತೆಗೋಸ್ಕರ, ಅಂದರೆ ಜೀವನದಲ್ಲಿ ಅನ್ಯೋನ್ಯತೆಗೋಸ್ಕರ ನೋಡಿ ಈ ರೀತಿ ಪ್ರಯೋಗ ಮಾಡೋಂಥದ್ದು. ಇದಕ್ಕೆ ನಿಮಗೆ ಈ ರೀತಿ ಒಂದು ಕವಡೆ ಬೇಕಾಗುತ್ತೆ. ನೋಡಿ, ಈ ರೀತಿ ಹಿಂದೆ ಹಳದಿ ಕಲರ್ ಇರಬೇಕು. ಇದೇನು ನಾವೇನು ಪೇಂಟ್ ಹೊಡೆದಿಲ್ಲ, ಈ ಥರ ಹಳದಿ ಕಲರ್ ಇರೋಂಥದ್ದು ಒಂದು ಕವಡೆ ಬೇಕಾಯ್ತದೆ. ಒಂದು ಕವಡೆ ಇದು ಪನ್ಸಾರಿ ಗಂದಿಗೆ ಅಂಗಡಿನಲ್ಲಿ ಸಿಕ್ಕುತ್ತೆ. ಇದು ಸಮುದ್ರದಲ್ಲಿ ಸಿಕ್ಕಂಥದ್ದು. ಅವರು ಗಂದಿಗೆ ಅಂಗಡಿಯಲ್ಲಿ ತಂದು ಮಾರ್ತಾರೆ ಇದನ್ನು. ಈ ರೀತಿ ಒಂದು ತೆಗೆದು ಮಡಿಕೊಳ್ಳಿ. ನಂತರ ಇದಕ್ಕೆ ಈ ರೀತಿ ಒಂದು ಇದು ಒಂದು ಪಕ್ಷಿ, ಇದು ನಿಶಾಚರ ಪಕ್ಷಿ ಅಂತ ಕರೀತಾರೆ, ಔಲ್ ಅಂತ ಕರೀತಾರೆ. ಇದು ನಿಶಾಚರ ಪಕ್ಷಿ. ಆ ಪಕ್ಷಿದು ಚಕ್ಳ ಚರ್ಮ ಇದು ನೋಡಿ ಹೀಗಿರ್ತದೆ ಇದರದ್ದು, ಆಯಿತಾ. ಈ ರೀತಿ ಚಕ್ರದೊಳಗಡೆಗೆ ಈ ಕೂದಲನ್ನ ಇಡಬೇಕಾಗತ್ತೆ. ಇಟ್ಟು ನಂತರ ಅದೇ ಅವಳದು ಒಂದು ಸ್ವಲ್ಪ ಎಲುಬೊಂಚೂರು, ಎಲುಬು ಅಂದರೆ ಕಾಲ್ದು ಎಲುಬು, ಬಲಗಾಲ್ದು ಎಲುಬನ್ನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ ಒಂಚೂರು, ಆಯಿತಾ. ಇವಿಷ್ಟನ್ನು ಸೇರಿಸಿ ನಂತರ ಇದಕ್ಕೆ ಒಂದು ಈ ಬ್ರಹ್ಮದಂಡಿ ಕಾಣಿಸ್ತದಲ್ಲ ನಿಮಗೆ, ಅದು ಬ್ರಹ್ಮದಂಡಿ ಹೂವು. ಇದು ಈ ರೀತಿ ಬ್ರಹ್ಮದಂಡಿ ಹೂವು ಗಿಡ ಇದೆಯಲ್ಲ, ಆ ಹೂವು ಬಿಡೋ ಅಂಥ ಗಿಡದ್ದು ಬೇರು ಒಂದಿಷ್ಟು ಉದ್ದ ಹಾಕಬೇಕಾಯ್ತದೆ. ಇಷ್ಟನ್ನು ಈ ರೀತಿ ಕವಡೆ ಒಳಗಡೆಗೆ ಲೋಡ್ ಮಾಡಬೇಕಾಯ್ತದೆ. ಈ ಪ್ರಯೋಗ ವಶೀಕರಣ ಮಾಡೋಕ್ಕಿಂತ ಮುಂಚೆ ಸರ್ವ ವಿಘ್ನಗಳಿಗೂ ಒಡೆಯನಾದಂತಹ ವಿಘ್ನೇಶ್ವರನ್ನ ಸ್ಮರಿಸಿ ಈ ಪ್ರಯೋಗನ ಸ್ಟಾರ್ಟ್ ಮಾಡಬೇಕಾಯ್ತದೆ. ನೋಡಿ, ಹಾಂ, ಶುರು ಮಾಡಿ. ಎತ್ಕೊಳ್ಳಿ. ಇದರಲ್ಲಿ ಗಂಡ ಹೆಂಡತಿ ಇಬ್ಬರದು ಕೂದಲಿದೆ. ಇದು ಹಾಕಿ, ಆ ಪಕ್ಷಿ ಇದು ನಿಶಾಚರ ಪಕ್ಷಿದು ಚರ್ಮ ಇದು, ಅದರ ಮೇಲೆ ಹಾಕಬೇಕು. ಹಾಕಿ ಆ ಬ್ರಹ್ಮದಂಡಿ ಗಿಡದ ಬೇರು ಮಡಗಿ ಅದರಲ್ಲಿ ಮಡಗಿದ್ರ ಚೆನ್ನಾಗಿ ಚಪ್ಪೆ ಹಂಗೆ ಸುತ್ಕೊಳ್ಳಿ, ನೀಟಾಗಿ ರೋಲ್ ಮಾಡಿ ಈ ಕವಡೆ ಒಳಗೆ ತುರುಕಿ. ನೋಡಿ, ಕವಡೆ ಒಳಗಡೆಗೆ ಒಂದು ಸ್ವಲ್ಪ ಈ ಬ್ರಹ್ಮದಂಡಿ ಗಿಡದ್ದು ಹತ್ತಿ ಹಾಕೈತೆ. ರೋಲ್ ಮಾಡ್ಕೊಂಡು ಸುತ್ತಬಿಟ್ಟು ತುರುಕಿ ಅದರೊಳಗಡೆಗೆ.
ಈ ರೀತಿ ಬಂಧಿಸಬೇಕು. ನೋಡಿದ್ರೆ ಹಿಂದೆ ಬಂಧಿಸಿಲ್ವಾ ಇಲ್ಲಿ ಈ ರೀತಿ ಕೂದಲು, ಬ್ರಹ್ಮದಂಡಿ ಬೇರು ಎಲ್ಲ ಹಾಕಿ ಈ ರೀತಿ ಬಂಧಿಸಬೇಕು. ಈ ರೀತಿ ಬಂಧಿಸಿರೋಂಥದ್ದನ್ನ ಈ ರೀತಿ ಇದ್ರ ಒಳಗಡೆಗೆ ಸೇರಿಸ್ಬೇಕು. ನೀಟಾಗಿ ಈ ಕಡೆ ಸೈಡಿಂದ ಇಲ್ಲಿ ಜಾಗ ಇರುತ್ತೆ, ಈ ಕಡೆ ಸೈಡಲ್ಲಿ ಕವಡೆನಲ್ಲಿ ಇಲ್ಲಿ ಜಾಗ ಇರುತ್ತೆ, ಇಂಥ ಕಡೆಯಿಂದ ಇದನ್ನು ತೂರಿಸ್ಬೇಕು. ತೂರಿಸಿ ಈ ರೀತಿ ನುಗ್ಗಿಸ್ಬೇಕು ಒಳಗಡೆಗೆ ಎಲ್ಲ ನೀಟಾಗಿ. ನೋಡಿ ನಿಧಾನಕ್ಕೆ ಹೆಂಗೆ ಹೊಟ್ಟೋಯ್ತು ಒಳಗಡೆಗೆ. ಎಲ್ಲ ಹೋಯ್ತು ಇವಾಗ ನೀಟಾಗಿ. ನೋಡಿ ಎಲ್ಲ ಒಳಗಡೆಗೆ ಪೂರ್ತಿ ಎಲ್ಲ ಹೋಗಿದೆ. ನಂತರ ಭಾಗದಲ್ಲಿ ಇದು ಅವಳದು ಎಲುಬು, ಇದನ್ನು ಕೂಡ ಇದರೊಳಗೇನೆ ಹಾಕ್ಬಿಡ್ಬೇಕು, ಹಿಂಗೇನೆ ಸೇರಿಸ್ಬಿಡ್ಬೇಕು ಒಳಗಡೆಗೆ ಭದ್ರವಾಗಿ. ಇದನ್ನೇ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ಇದಿಷ್ಟು ಹಿಂಗೆ ಸೇರ್ಕೊಳ್ತು. ಇದಕ್ಕೆ ಇವಾಗ ಇಷ್ಟಾದಮೇಲೆ ನಿಮ್ಮ ಹತ್ರ ಏನಾರು ಅನುಕೂಲ ಇದ್ದರೆ ಪಾದರಸನೂ ಇದರಲ್ಲಿ ಹಾಕ್ಬೋದು, ಆಯಿತಾ? ಇಲ್ಲ ಅಂತಂದರೆ ನಿಮ್ಗೆ ಅನುಕೂಲ ಆದಾಗ ಇದಕ್ಕೆ ಪಾದರಸ ಹಾಕ್ಬಿಡ್ಬೋದು, ಆಯಿತಾ? ಇದು ಆ ರೀತಿ ಮಾಡಿ. ಇನ್ನೊಂದು ಸ್ವಲ್ಪ ಈಗ ಜಾಗ ಮಿಕ್ಕೊಂಡಿದೆ, ಇನ್ನೊಂದು ಸ್ವಲ್ಪ ಬ್ರಹ್ಮದಂಡಿ ಬೇರನ್ನ ಇದಕ್ಕೆ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ನೀಟಾಗಿ ಇದು ಮಾಡಿ ಈ ರೀತಿ ಜೇನು ಮೇಣ ಅಂತ ಇರ್ತದೆ ನೋಡಿ, ಈ ರೀತಿ ಜೇನು ಮೇಣ ಅಂತ ಒಂದಿರುತ್ತೆ. ನೀಟಾಗೆಲ್ಲ ಸೇರ್ಕೊಂಡ್ಮೇಲೆ ನೋಡಿ ಈ ರೀತಿ ಒಂದು ಜೇನು ಮೇಣ ಅಂತ ಇರ್ತದೆ ಇದು. ಈ ರೀತಿ ಜೇನು ಮೇಣನ ಇದಕ್ಕೆ ಮೆತ್ಬಿಡ್ಬೇಕು. ಇದಕ್ಕೆ ಒಳಗೆ ಇರೋಂಥದ್ದು ಯಾವುದು ಈಚೆಗೆ ಬರೋಂಗಿಲ್ಲ ಅಂತ.
ನೋಡಿ, ಈ ರೀತಿ ಮೇಣನ ಇದಕ್ಕೆ ಮೆತ್ಕೊಬೇಕು, ಆಯಿತಾ. ಇದು ಸ್ತ್ರೀ ಪುರುಷ ವಶೀಕರಣಕ್ಕೆ ಮಾಡೋಂಥದ್ದು, ಅಂದರೆ ಗಂಡ ಹೆಂಡತಿರಿಗೆ ಮಾತ್ರ, ಆಯಿತಾ. ಬೇರೆ ಹುಡುಗಿರಿಗೆಲ್ಲ ಲವ್ ಮಾಡಿದ್ದೀವಿ ಅಂತ ಎಲ್ಲ ಇದನ್ನು ಮಾಡೋಕ್ಕೆ ಹೋಗ್ಬಾರ್ದು ಇದನ್ನೆಲ್ಲ, ಆಯಿತಾ. ಹುಡುಗಿರ ವಿಚಾರ ಎಲ್ಲ ಹೋಗಿವು, ಅದಕ್ಕೆಲ್ಲ ಇದನ್ನು ಬಳಸಬಾರ್ದು. ಏಕೆಂದರೆ ಇದು ಭಾಳ ಘಾತಕ ಪ್ರಯೋಗ, ಇದು ವಶೀಕರಣ, ಇದು ಘಾತಕ ಪ್ರಯೋಗ ಇದು. ಅದಕ್ಕೋಸ್ಕರ ಇದನ್ನು ಜೋಪಾನವಾಗಿ ನೋಡಿಕೊಂಡು ಗಂಡ ಹೆಂಡತಿರಿದ್ರೆ ಮಾತ್ರ ಇದನ್ನು ಮಾಡಬೇಕು ವಶೀಕರಣಕ್ಕೆ. ಇದೇ ಹಿಂಗಿರ್ತದೆ. ಈ ರೀತಿ ಬಂದ್ ಮಾಡಿಬಿಡ್ಬೇಕು ನೋಡಿ. ಇವಾಗ ಹಿಂದಿನ ವೀಡಿಯೋದಲ್ಲೆಲ್ಲ ನೋಡ್ಕೊಂಡು ಬಂದಿದ್ದೀರಲ್ಲ, ಇವಾಗ ಈ ವಿಡಿಯೋ ಶುರುವಾದಾಗಿಂದ ಹೆಂಗೆ ಏನೇನು ಗಂಡ ಹೆಂಡ್ತಿರ್ ಕೂದಲು ಎಲ್ಲ ಸೇರಿಸಿ ಎಲ್ಲ ಇದು ಮಾಡಿದ್ದೀವಲ್ಲ, ಆ ರೀತಿ ಹಿಂಗೆ ಸೇರಿಸ್ಕೊಂಡು ಹಿಂಗೆ ಮಾಡ್ಕೋಬೇಕು, ಆಯಿತಾ. ಈ ರೀತಿ ಒಂದು ಮುಳ್ಳಂದಿ, ಬಿಳಿ ಮುಳ್ಳಂದಿ ಮುಳ್ಳು ಮಡಿಕೊಳ್ಬೇಕು, ಇಲ್ಲಾಂದರೆ ಯಾವ್ದಾದ್ರು ಕಡ್ಡಿ ಇದ್ರೂ ಸರಿನೇ ಅದರಲ್ಲಿ, ಯಾಕೆಂದರೆ ಇದ್ರೊಳಗೆ ಹೋಗಬೇಕಲ್ಲ, ಇದು ತುರುಕ್ಬೇಕಲ್ಲ, ಆ ರೀತಿ ಹಿಂಗೆ ತುರುಕಿದ್ರೆ ಇದು ವಶೀಕರಣ ಪ್ರಯೋಗ. ಇದಕ್ಕೆ ಮಂತ್ರ ಒಂದು ಓಂ ಕಾಲರಾತ್ರಿಯೇ ನಮಃ ಮಮ ಪತ್ನಿ ಆಕರ್ಷಣಂ ಕುರು, ನಮ್ಮ ಜೀವನನ ಚೆನ್ನಾಗಿ ಮಡಗಿ, ಸಂತೋಷವಾಗಿ ಮಡಗಿ, ನನ್ನವ್ರನ್ನು ಅನ್ಯೋನ್ಯವಾಗಿ ಮಡಗಿ ಅಂತ ಕೇಳ್ಕೊಂಡು ಇದಕ್ಕೆ ದಿನ ಧೂಪ ಗೀಪ ತೋರಿಸ್ಕೊಂಡು ಇದಕ್ಕೆ ಪೂಜೆ ಮಾಡ್ಕೊಂಡು ಹೋದರೆ ಇದು ಎಲ್ಲ ರೀತಿ ಅನುಕೂಲ ಮಾಡಿಕೊಡುತ್ತೆ. ನಂತರ ಫೈನಾನ್ಸ್ಗೂ ಕೂಡ ಇದು ಪ್ರೊಟೆಕ್ಷನ್ ಮಾಡ್ತದೆ. ಇದು ಅಂದರೆ ದುಡ್ಡು ಕಾಸೊಂದಕ್ಕೆಲ್ಲ ಇದು ವ್ಯವಹಾರ ವ್ಯಾಪಾರ ಅದಕ್ಕೆಲ್ಲ ಇದು ಒಳ್ಳೇದು ಮಾಡಿಕೊಡುತ್ತೆ. ಆ ರೀತಿಯೂ ಇದೆ ಇದು, ಐತೆ. ಇದು ಗಂಡ ಹೆಂಡ್ತಿರ ವಶೀಕರಣ, ಐತೆ. ಆಮೇಲೆ ಈ ರೀತಿ ಮೇಣ ಹಾಕಿ ಈ ಥರ ಸೀಲ್ ಮಾಡ್ಕೊಳ್ಳಿ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಅಂಥ ಟೈಮಲ್ಲಿ ನೀವು ಇದರೊಳಗಡೆಗೆ ಒಂದು ಸಣ್ಣದಾಗಿ ಒಂದು ತೂತು ಮಾಡಿ, ಒಂದು ರಂಧ್ರ ಮಾಡಿ, ಒಂದು ಯಾವುದ್ರಲ್ಲಾರ ಒಂದು ಮುಳ್ಳಂಗಿರೋದ್ರಲ್ಲಿ ಅದಕ್ಕೆ ಪಾದರಸ ಮರ್ಕಿದನ್ನು ಹಾಕ್ಬಿಟ್ಟು ಪುನಃ ಹಿಂಗೇ ನೀವು ಮೇಣ ಮೆತ್ಬಿಟ್ಟು ಈ ಅರ್ಗು ಅಂತ ಬರುತ್ತೆ, ಇದು ಅಂತ ಬರುತ್ತೆ, ಈ ರೀತಿ ಅರ್ಗಲ್ಲೂ ಕೂಡ ಇದನ್ನು ಸೀಲ್ ಮಾಡ್ಬೋದು, ಆಯಿತಾ. ಈಗ ಇವರ ಪಾದರಸ ಇರಲಿಲ್ಲ, ಹಾಗಾಗಿ ಇದನ್ನು ಹಾಗೇ ನೆಕ್ಸ್ಟ್ ಸತಿಗೆ ಹಾಕಿದ್ರಾಯ್ತು ಅಂತ ಇವಾಗ ಈಗ ಹಾಕಿರೋದು ಇದು ಮೇಣ ಹಾಕಿರೋದು. ಈ ರೀತಿ ಆದಮೇಲೆ ಇದನ್ನು ನೀವೇನು ಮಾಡಬೇಕು, ಇದನ್ನು ಪ್ರಯೋಗ ಅಂದರೆ ಈ ರೀತಿ ಏನಾರ ಒಂದು ಜೇನುತುಪ್ಪ ಮಡಿಕೊಬೇಕು. ಈ ರೀತಿ ಜೇನುತುಪ್ಪ ಕಾಣ್ತಾ ಇದೆಯಾ ಇಲ್ಲಿ ನಿಮಗೆ? ಈ ರೀತಿ ಜೇನುತುಪ್ಪ ಶೀಶೆಯಲ್ಲಿ ನೀವೇನು ಮಾಡಬೇಕು, ಈ ರೀತಿ ಇದನ್ನು ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ನೀವು ನಿಮ್ಮ ಎದುರಾಗಿರಲಿ ಇದು, ಅಥವಾ ಹೆಂಗೋ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಇದನ್ನು ಇಟ್ಕೊಂಡು ನಿಮ್ಮಿಂದ ಯಾರು ದೂರ ಹೋಗಿರೋರ್ದು ನೀವು ಇದರೊಳಗಡೆ ಕೂದಲನ್ನ ಹಾಕಿ ಪ್ರಯೋಗ ಮಾಡ್ಕೊಂಡಿರ್ತೀರ ಕೇಶನ, ಅಂಥವ್ರನ್ನ ನೀವು ನೆನೆಸ್ಕೊಂಡು ನೀವು ಓಂ ಕಾಲರಾತ್ರಿಯೇ ನಮಃ ಮಮ ಪತಿ ಆಕರ್ಷಣಾಯ ಇಲ್ಲ ಮಮ ಪತ್ನಿ ವಶೀಕರಣಾಯ ಆಕರ್ಷಣಾಯ ಅಂತ ನೀವು ವಿಘ್ನೇಶ್ವರನ್ನ ಸ್ಮರಿಸಿ ನೀವು ಇದನ್ನು ಪ್ರಾರ್ಥನೆ ಮಾಡ್ತಾಯಿದ್ರೆ ನಿಮಗೆ ಆದಷ್ಟು ಬೇಗ ನಿಮಗೆ ಎಲ್ಲ ಗಂಡ ಹೆಂಡ್ತಿರಲ್ಲೆಲ್ಲ ಅನ್ಯೋನ್ಯತೆಗಳು ಜನ್ಮ ತಾಳುತ್ತೆ, ಅನುಕೂಲ ಆಗುತ್ತೆ. ಆಯಿತಾ? ಇದು ನೋಡಿ ಈ ರೀತಿ ಇರುತ್ತೆ. ಇದು ನಿಮಗೆ ಏನಾರ ಇಂಥ ಪಕ್ಷಿಗಳದ್ದೇನಾರ ಸಿಕ್ಕಿದಾಗ ಚಕ್ಳ ಮೂಳೆ ಅಂಥವೆಲ್ಲ ರೋಡ್ ಸೈಡಲ್ಲಿ ಕೆಲವೊಂದು ಸತಿ ಬಿದ್ದಿರ್ತವೆ, ನೀವು ಕಣ್ಣು ನೋಡೋದ ಹುಡುಕಿದ್ರೆ ಸಿಕ್ಕುತ್ತೆ ನಿಮಗೆ, ನೋಡ್ಕೊಳ್ಳಿ. ಅಂಥ ಕಡೆ ನೋಡ್ಕೊಂಡು ಸಿಕ್ಕಿದಾಗ ಇದನ್ನು ನೀವು ಮಾಡ್ಕೊಳ್ಳಿ. ಈ ರೀತಿ ಇರುತ್ತೆ.